He was so down to earth. I think ನಾನು ಒಂದೇ ಸಲ, ಇವನ್ ಛಲ ಅವ್ರ ಜೊತೆ ಕೂಡ ಒಂದೇ ಸಲ ಮಾತಾಡಿರೋದು. ಆ್ಯಂಡ್ ವೆರಿ ಇಂಪ್ರೆಸಿವ್ ಸ್ಟೋರಿ, ತುಂಬ ಚೆನ್ನಾಗಿದೆ. ಹೆಸರು ಕೇಳಿದಾಗ ನಮಗೆ ಹಂಗೆ ಅನಿಸ್ಬೋದು ಮಾಸ್ ಸಿನಿಮಾ ಅನ್ನೋ ಥರ, but very powerful cinema and full, it's ಏನದು, ಕಂಪ್ಲೀಟ್ಲಿ ಪ್ಯಾಕ್ಡ್ ಮೂವಿ. ಆ್ಯಂಡ್ ನಮ್ಮ ಪ್ರಮೋದ್ ಅವರು ನಮಗೆಲ್ಲರೂ ಗೊತ್ತಿರೋ ವಿಷಯನೇ, award winner and he's ಅಂದರೆ ವರ್ತ್, ತುಂಬ ಒಳ್ಳೆ ಅಭಿನಯ. ಯಾವ ಥರ ಪಾತ್ರಗಳಾದ್ರೂ, ಅದು ವಿಲನ್ ಟೈಪಲ್ಲಿ ಇರ್ಬೋದು ಅಥವಾ ವಿಲನ್ ಶೇಡ್ ಇರ್ಬೋದು ಅಥವಾ ಸಾಫ್ಟ್ ಇರ್ಬೋದು, everything he does it so well. Congratulations Pramod, and ತುಂಬ ಎಕ್ಸೈಟ್ ಆಗಿದ್ದೀನಿ ನಿಮ್ಮ ಜೊತೆ ವರ್ಕ್ ಮಾಡೋದಕ್ಕೆ. And Amrutha, she's such a sweet girl, very pretty. <laughs> So ಅವ್ರ ಜೊತೆನೂ ಫಸ್ಟ್ ಟೈಮ್ ವರ್ಕ್ ಇರೋದು. ಸ್ವಲ್ಪ ವರ್ಷಗಳ ಗ್ಯಾಪ್ ಅಲ್ಲಿ ಮತ್ತೆ ಕನ್ನಡದಲ್ಲಿ ಎಂಟ್ರಿ ಕೊಡ್ತಾ ಇದ್ದೀನಿ. ನಾನು ಕನ್ನಡ ಬಿಟ್ಟು ಹೋಗಿಲ್ಲ, ಇಲ್ಲೇ ಇದ್ದೀನಿ. ನನ್ನ ಆತ್ಮ, ನನ್ನ ಮನಸ್ಸು, ಪ್ರಾಣ ಎಲ್ಲ ಇದೆ ಮಣ್ಣಲ್ಲಿದೆ. ಸೊ ಸೋ ಮಚ್ ನನಗೆ ಇದೊಂದು ಅವಕಾಶ ಕೊಟ್ಟಿರೋದಕ್ಕೆ thank you. And Sai sir, ನಿಮ್ಮ ಜೊತೆ ಆಲ್ರೆಡಿ ವರ್ಕ್ ಮಾಡಿದ್ದೀನಿ, ಆದರೆ ತೆಲುಗಲ್ಲಿ ವರ್ಕ್ ಮಾಡಿದೆ. ವೆರಿ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸು. ನಮ್ಮ ಸೀನಿಯರ್ಸ್ ಅಂತ ಹೇಳೋದಕ್ಕೂ ನಂಗೆ ಮನ್ಸಾಗಲ್ಲ. He's such a young and heart and talk the way he is. ತುಂಬ ಅನುಭವಗಳಾಗತ್ತೆ ಅವ್ರ ಜೊತೆ ವರ್ಕ್ ಮಾಡಿದಾಗ. ವೆರಿ ಸಾಫ್ಟ್ ಆ್ಯಂಡ್ ಭಾಷಾ ಸ್ಪಷ್ಟತೆ ನಾವು ಕಲಿಬೇಕು ತುಂಬ. And the way he behaves in the set, ಅದೆಲ್ಲ ನಮಗೆ ಪಾಠ sir. Thank you so much. And ಈ ಒಂದು ಸಂದರ್ಭ ನಿಮ್ಮ ಈ ಒಂದು 50 ಇಯರ್ಸ್ ಕಂಪ್ಲೀಟ್ ಮಾಡಿರೋದು, ಇನ್ನಷ್ಟು 100 ಇಯರ್ಸ್ ನೀವು ಕಂಪ್ಲೀಟ್ ಮಾಡಬೇಕು. ಅವಾಗಲೂ ನಾವು ಆ ಸಂದರ್ಭದಲ್ಲಿ ಅದನ್ನ ನಾವು ಅಡ್ರೆಸ್ ಮಾಡಬೇಕು ಅಂತ ಆಸೆ ಪಡ್ತೀನಿ. God bless you sir, and ದೇವರು ನಿಮಗೆ ಆಯಸ್ಸು, ಆರೋಗ್ಯ ಪ್ರತಿಯೊಂದು ಕೊಡಲಿ, ಹ್ಯಾಪಿ ಆಗಿರಿ. ವಿಜಯ್ ಸರ್, ಈ ಒಂದು ಸಂದರ್ಭಕ್ಕೆ ಬಂದಿರೋದಕ್ಕೆ thank you so much. And Hari sir, ನಿಮ್ಮ ಜೊತೆ ವರ್ಕ್ ಮಾಡ್ತಾ ಇರೋದು ನಮ್ಮ ಭಾಗ್ಯ. Thank you so much. Shailaja ma'am, thank you so much. Thank you one and all. And Chala ಅವ್ರ ಬಗ್ಗೆ ಹೇಳಬೇಕು, his debut ಇರ್ಬೋದು, but the way he explains narration ಇರ್ಬೋದು, ವೆರಿ ವೆರಿ ಗುಡ್. ಅಂದರೆ ತುಂಬ ಎಕ್ಸ್ಪೀರಿಯನ್ಸ್ ಥರ ಹೇಳ್ತಾರೆ. ಆ್ಯಂಡ್ ಅದೇ ಹೇಳಿದ್ನಲ್ಲ, ಎಷ್ಟೋ ಸಿನಿಮಾ ಆಫರ್ಗಳು ಬಂತು, ನಾನು ಒಪ್ಕೊಳಕ್ಕಾಗಲಿಲ್ಲ. ನನಗೆ ಅದೇ ಏನಾದರೂ ಒಂದು ಚಿಕ್ಕ ಪುಟ್ಟ ಟೆಕ್ನಿಕಲ್ ರೀಸನ್ಸ್ ಇರುತ್ತೆ. ಬಟ್ ಈ ಟೀಮಲ್ಲಿ ಭಾಗಿಯಾಗ್ತಾ ಇರೋದು ನಿಜವಾಗ್ಲೂ ನನಗೆ ತುಂಬ ಖುಷಿ ಇದೆ. Thank you so much sir, ನನ್ನನ್ನು ಅಕ್ಸೆಪ್ಟ್ ಮಾಡಿರೋದಕ್ಕೆ. ಆ್ಯಂಡ್ ಸತ್ಯ ಸರ್, ಇದು ಫಸ್ಟ್ ಟೈಮ್ ನಾನು ವರ್ಕ್ ಮಾಡ್ತಾ ಇರೋದು. Thank you so much sir. I am very happy to be in this team.
Thank you, thank you so much ಜ್ಯೋತಿ ಅವರು, thank you. ಮುಂದುವರಿಸೋದಕ್ಕೂ ಮುನ್ನ ಯಾರೆಲ್ಲ ಹಿಂದ್ಗಡೆ ಇದ್ದೀರಾ, ದಯವಿಟ್ಟು ಮಾತನಾಡಿ, ಡಿಸ್ಟರ್ಬ್ ಆಗ್ತಾ ಇದೆ. Thank you. Yes, please.
ನಮ್ಮ ನಾನು thanks ಹೇಳಬೇಕು. ಇಂಡಸ್ಟ್ರಿಗೆ ಕಾಲಿಟ್ಟಾಗಿಂದ, the day I ನಾನು ಕ್ಯಾಮರಾ ಮುಂದೆ ನಿಂತ್ಕೊಂಡಾಗಿಂದ ನೀವು ನನ್ನ ಕೈ ಹಿಡ್ಕೊಂಡು ನಾನು ನಡ್ಸ್ಕೊಂಡು ಬಂದಿದ್ದೀರಾ. ಇವತ್ತು ಇನ್ ಮುಂದೆನೂ ನೀವು ನನ್ನ ಜೊತೆ ಇರಬೇಕು ಅಂತ ಆಶಿಸ್ತೀನಿ. ಇದು ಜ್ಯೋತಿ ರೈ ಅಲ್ಲ, ಜ್ಯೋತಿ ಪೂರ್ವಜ್ ಆಗಿದ್ದೀನಿ. It's version 2. So thank you. ನಿಮ್ಮ ಬ್ಲೆಸ್ಸಿಂಗ್ಸ್, ನಿಮ್ಮ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ. Thank you.
Thank you ಜ್ಯೋತಿ ಪೂರ್ವಜ್ ಅವರೇ, thank you. S, ಇದೀಗ ನಮ್ಮ ಸಿನಿಮಾದ ನಾಯಕಿ ಅಮೃತ ಅಯ್ಯಂಗಾರ್ ಅವರೇ, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್. ಹಲ್ಕಾ ಡಾನಲ್ಲಿ ನಿಮಗೆ ನಾಯಕಿಯ ಪಾತ್ರ ಅಂತ ಗೊತ್ತಾದಾಗ, ನಿಮಗೆ ಈ ನರೇಶನ್ ಸಿಕ್ಕಿದಾಗ ಎಷ್ಟು ಖುಷಿ ಆಯಿತು? ಇವತ್ತು ನಮ್ಮ ಸೂಪರ್ ಸ್ಟಾರ್ಗಳೆಲ್ಲ ಬಂದು ಮುಹೂರ್ತವನ್ನ ನೆರವೇರಿಸಿದ್ರು, ಎಷ್ಟು ಬ್ಲೆಸ್ಡ್ ಫೀಲ್ ಆಗ್ತಾ ಇದೆ?
ಎಲ್ಲರಿಗೂ ನಮಸ್ಕಾರ. I think father ಆದಮೇಲೆ ಹಲ್ಕಾ ಡಾನ್ ಅಂತ ನನಗೆ ಟೈಟಲ್ ಫಸ್ಟ್ ಕೇಳಲಿಲ್ಲ, ಕತೆ ಕೇಳಿದೆ. ಕತೆ ಕೇಳಾದ್ಮೇಲೆ ನರೇಶನ್ ಕೊಡಬೇಕಾದ್ರೆ ಹಲ್ಕಾ ಡಾನ್, ಹಲ್ಕಾ ಡಾನ್, ಹಲ್ಕಾ ಡಾನ್ ಅಂತ ಹೇಳ್ತಾ ಇದ್ರು. ನಾನು ಆಮೇಲೆ ಟೈಟಲೇ ಹಲ್ಕಾ ಡಾನ್ ಅಂತ ಗೊತ್ತಾದಾಗ ಓ ವಾವ್ ಅಂತ ಅಂದ್ಕೊಂಡೆ. Usually mass directors, mass heroes ನೋಡಿದ್ದೀವಿ, ಮಾಸ್ ಪ್ರೊಡ್ಯೂಸರ್ಸ್ ಜೊತೆ ಕೆಲಸ ಮಾಡ್ತಿರೋದು ಫಸ್ಟ್ ಟೈಮ್. ಅವರಿಬ್ಬರು ನನ್ನ ಕತೆ ಹೇಳಿದಾಗ ನನಗೆ ಗೊತ್ತಿತ್ತು, ಓಕೆ, ಮಾಸ್ ಪ್ರೊಡ್ಯೂಸರ್ಸು, ನಾನು ಮಾಸ್ ಸಿನಿಮಾ ಮತ್ತೆ ಮಾಡ್ತಾ ಇದ್ದೀನಿ ಅಂತ ತುಂಬಾ ಖುಷಿ ಆಯಿತು. And also Sai Kumar sir, congratulations on completing 50 years. Narration ಕೇಳಾದ್ಮೇಲೆ ನಂಗೆ ಗೊತ್ತಾಗಿದ್ದಂದರೆ, I think the entire cinema is dedicated to him. ಕತೆ ಹೇಳ್ಬೇಕಾದ್ರೆ ಗೊತ್ತಾಯಿತು ಚಲ ಸರ್ ಎಷ್ಟು ಫ್ಯಾನ್ ಅವ್ರಿಗೆ ಅಂತ, because ಅಷ್ಟು ರೆಫರೆನ್ಸ್ಗಳು ನನಗೆ ಸಾಯಿ ಕುಮಾರ್ ಸರೇ ಬಂದಂಗೆ ಆಗ್ತಾಯಿತ್ತು ಎಷ್ಟೊಂದು ಸತಿ ಕತೆ ಸ್ಟೋರಿ ಹೇಳಬೇಕಾದ್ರೆ. And also one more challenging part is acting with Pramod, because ಅವರು ಸ್ಟೇಟ್ ಅವಾರ್ಡ್ ವಿನ್ನರು, ತುಂಬ ಒಳ್ಳೆ ಪರ್ಫಾರ್ಮರು. ನಾನು ಅಮ್ಮಗೆ ಹೇಳ್ತಾ ಇದ್ದೆ, ಇಲ್ಲ ಯಾಕೋ ಸ್ವಲ್ಪ ಎಕ್ಸ್ಟ್ರಾ ರೆಡಿ ಆಗ್ಬೇಕನ್ಸುತ್ತೆ, ಕ್ಯಾಮ್ರಾ ಫೇಸ್ ಮಾಡೋ ಒಂದು 6-7 ಮಂತ್ಸ್ ಆಯಿತು. ಈಗ ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ಸ್ವಲ್ಪ ನನಗೂ ಟೆನ್ಷನ್ ಇದೆ, ಯಾಕಂದರೆ ಅಂಥ ಅದ್ಭುತವಾದ ನಟ. ಆ್ಯಂಡ್ ಅವರೊಟ್ಟಿಗೆ ಮೊದಲನೇ ಬಾರಿ ಸಿನಿಮಾ ಮಾಡ್ತಿರೋದು ತುಂಬಾ ಖುಷಿ ಇದೆ. ಆ್ಯಂಡ್ ಈ ಸಿನಿಮಾ ಬ್ಲೆಸ್ ಮಾಡೋದಕ್ಕೆ ಶಿವಣ್ಣ ಸರ್, ಸುದೀಪ್ ಸರ್, ಗೀತಾಕ, ರಚಿತಾ ರಾಮ್ ಅವರು ಆ್ಯಂಡ್ ನಮ್ಮ ಸ್ಯಾಂಡಲ್ವುಡ್ ಸಲ್ಗ ದುನಿಯಾ ವಿಜಯ್ sir, Shailaja ma'am, thank you so much. ಇಷ್ಟು ಜನ ಅಂದರೆ KB Srikanth sir cinema ಮಾಡ್ತಿದ್ದಾರೆ ಅಂತಂದರೆ ಇಷ್ಟು ಜನ ಬರ್ತಾರೆ ಅಂತ ಗೊತ್ತು. ಅವರು ಮುಹೂರ್ತನೇ ಇಷ್ಟು ದೊಡ್ಡದಾಗಿ ಮಾಡಿದ್ಮೇಲೆ ಸಿನಿಮಾನು ಅಷ್ಟು ಚೆನ್ನಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಆ್ಯಂಡ್ ಆಲ್ಸೋ ಚಲಾ ಸರ್, ಫಸ್ಟ್ ಟೈಮ್ ಅವರು ಡೆಬ್ಯೂ ಡೈರೆಕ್ಷನ್ ಅಂತ ಖಂಡಿತ ಅನ್ಸಲ್ಲ, ಯಾಕಂದರೆ ಅವರು ನರೇಷನ್ ಕೊಡಬೇಕಾದ್ರೆ ಸರ್ ಹೇಳ್ದಂಗೆ ಫಸ್ಟ್ ಇಂದ ಎಂಡ್ ತನಕ ನನಗೆ ಸಿನಿಮಾನೇ ತೋರಿಸ್ಬಿಟ್ರು ನರೇಷನಲ್ಲಿ. ಬ್ಯಾಕ್ಗ್ರೌಂಡ್ ಸ್ಕೋರಿಂಗ್ ಒಂದು ಕೊಟ್ಟಿಲ್ಲ ಅಷ್ಟೇ, ಅವರು ಅಷ್ಟು ಚೆನ್ನಾಗಿ ನರೇಷನ್ ಕೊಟ್ಟರು ವಿತ್ ಡೈಲಾಗ್ಸ್. ಆ್ಯಂಡ್ ತುಂಬ ಎಕ್ಸೈಟ್ಮೆಂಟ್ ಇದೆ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ. ಆ್ಯಂಡ್ ಜ್ಯೋತಿ ಪೂರ್ವಜ್ ಅವರಿಗೆ welcome back, and it feels really good you in the team. And Satya sir and also Harikrishna sir ಒಟ್ಟಿಗೆ ಮೊದಲನೇ ಬಾರಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾಗಿ ಸರ್ ಇಲ್ಲಿ ಕಾಣಿಸ್ತಾ ಇಲ್ಲ, ಅವ್ರಿಗೂ thank you. And Puneeth ಅವ್ರಿಗೂ thank you. ಎಲ್ಲ ಮೀಡಿಯಾದವ್ರಿಗೂ ತುಂಬ thanks. And ಈ ಸಿನಿಮಾ ಒಂದು ಸ್ವಲ್ಪ ಕಂಫರ್ಟ್ ಝೋನಿಂದ ಆಚೆ ಬಂದು ಮಾಡುವಂಥ ಸಿನಿಮಾ. ಆ್ಯಂಡ್ ಈ ಥರ ಒಂದು ಮಾಸ್ ಆಗಿ ನಾನು ಕಾಣಿಸ್ಕೊಂಡಿಲ್ಲ. ಸೊ ಮೊದಲನೇ ಬಾರಿಗೆ ಹಲ್ಕಾ ಡಾನ್ ಮೂಲಕ ಕಾಣಿಸ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರೂ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ. Thank you so much.
Thank you, thank you so much Amrutha ಅವರೇ, thank you once again. ಇದೀಗ ನಮ್ಮ ನಾಯಕ ನಟ ಖುದ್ದು ಹಲ್ಕಾ ಡಾನ್ ಅವರಂತೆ ಕರೆಯೋದಕ್ಕೆ ನಂಗೊಂದು ಸ್ವಲ್ಪ ಭಯ ಆಗ್ತಾ ಇದೆ. ಹಾಗಾಗಿ ಓಕೆ, ಪ್ರಮೋದ್ ಅವರೇ, ನೀವು ಒಂದು ರೀತಿ ನೀರಿದ್ದಾಗೆ ಎಲ್ಲರೂ ಹೇಳ್ತಾರೆ. ಅಂದ್ರೆ ನಿಮ್ಗೆ ಯಾವುದೇ ಪಾತ್ರ ಕೊಟ್ಟರು ಅದಕ್ಕಷ್ಟು ಜೀವವನ್ನ ತುಂಬ್ತೀರಾ. ನಿಮ್ಮ ಪ್ರತಿಭೆಗೆ ಖಂಡಿತ ಒಂದು ಒಳ್ಳೆ ಅವಕಾಶ ಈ ಸಿನಿಮಾದ ಮೂಲಕ ಸಿಕ್ಕಿದೆ ಅಂತ ಅನ್ಸುತ್ತೆ. ಪೋಸ್ಟರ್ ನೋಡಿದ ಕೂಡಲೇ ಅನ್ನಿಸ್ತು, it's an amazing cinema ಅನ್ನುವಂತಹ ಒಂದೇ ಒಂದು ಲುಕ್ಕಲ್ಲೇ ಗೊತ್ತಾಗ್ತಾ ಇದೆ. ಅಂಡ್ ಅಫ್ಕೋರ್ಸ್ ಸ್ವಲ್ಪ ಹೊತ್ತಿನಲ್ಲೇ ನಮ್ಮ ಟೈಟಲ್ ಟೀಸರ್ ಕೂಡ ರಿಲೀಸ್ ಆಗೋದ್ರಿಂದಾಗಿ ನಮಗೆ ಕೆಲವೊಂದು ತುಣುಕು ಕೂಡ ಕಾಣಿಸುತ್ತೆ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ? ನಿಮ್ಮ ಪಾತ್ರದಿಂದ ನಾವೇನೆಲ್ಲ ನಿರೀಕ್ಷೆ ಮಾಡಬಹುದು?
ಇಲ್ಲಿ ನೋಡು ಖುಷಿನಾ ಎಲ್ಲ.
ಎಲ್ರಿಗೂ ನಮಸ್ಕಾರ. Thank you so much ನೀವೆಲ್ಲ ಬಂದಿರೋದಕ್ಕೆ. ನನ್ನ ಫಸ್ಟ್ ಸಿನಿಮಾ ಗೀತಾ ಬ್ಯಾಂಗಲ್ ಸ್ಟೋರ್ ಅಂತ. ಆ್ಯಕ್ಚುಲಿ ಫಸ್ಟ್ ಸಿನಿಮಾಗೆಲ್ಲ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ನಾನು ಆ ಸಿನಿಮಾಗೂ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿರಲಿಲ್ಲ. ಇವತ್ತು ಏನೋ ಒಂದು ವೈಬ್ರೇಷನ್ನು, ಎಷ್ಟೊಂದು ಜನ ಸೆಲೆಬ್ರಿಟೀಸು, ಒಂಥರ ಒಳಗಡೆಯಿಂದ ಒಂದು energy. I am so happy. ಎಲ್ಲಿಂದ ಶುರು ಮಾಡಬೇಕು ಗೊತ್ತಾಗ್ತಿಲ್ಲ ನನಗೆ, because ಇದು ನನಗೆ ತುಂಬ ಖುಷಿ ಕೊಟ್ಟಂತಹ ಸಿನಿಮಾ ಕೇಳುವಾಗ. ಫಸ್ಟು ಶಿವಣ್ಣಯಿಂದ ಶುರು ಮಾಡ್ತೀನಿ, because ಅವರು ನನಗೆ ತುಂಬ ಪ್ರೀತಿ, ನಮ್ಮ ಬಾಸ್ ಮಗ. ಅವ್ರ ಮನೆಗೆ ಹೋದಾಗೆಲ್ಲ ಏನೋ ಒಂದು ಪ್ರೀತಿ ಅವರು ಕೊಡೋದು. ಒಂದು ರಿಕ್ವೆಸ್ಟ್ ಶುರು ಮಾಡ್ತೀನಿ KP. Srikanth sir ಹತ್ರ, because next ಖಂಡಿತ ಶಿವಣ್ಣನ ಸಿನಿಮಾಗಳು ಮಾಡೇ ಮಾಡ್ತಾರೆ ಅವರು. ನೆಕ್ಸ್ಟ್ ಯಾವುದೇ ಸಿನಿಮಾ ಮಾಡ್ತಾರೆ ನಿಮ್ಮ ಪ್ರೊಡಕ್ಷನ್ ಅಲ್ಲಿ ನನ್ನನ್ನ ವಿಲ್ಲನ್ನಾಗಿ ಹಾಕೊಳ್ಳಿ, ನಾನು ಶಿವಣ್ಣನ ಹತ್ರ ಏಟ್ ತಿನ್ಬೇಕು ಜೋರ್ ಜೋರಾಗಿ ಅಂತ ಅನ್ಸಿದೆ. ಸೊ ನಂಗೆ ತುಂಬಾ ಖುಷಿ ಇದೆ ಅವ್ರ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋದಕ್ಕೆ. And Sudeep sir, you so sweet. ನಿಮ್ಮ ಮನೆಗೆ ಬಂದಾಗ ನಂಗೆ ಎಷ್ಟು ಖುಷಿ ಆಗೋಯ್ತು ಅಂತಂದ್ರೆ, ನಾನು ಏನು ಕೇಳಿದ್ನೋ ಅದಕ್ಕೂ ಅದಕ್ಕೂ ಸಂಬಂಧನೇ ಇರಲಿಲ್ಲ. ನೀವು ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರಿ, ಅಷ್ಟು ಸಪೋರ್ಟ್ ಮಾಡಿದ್ರಿ, ಟ್ಯಾಲೆಂಟ್ ಬಗ್ಗೆ ಹೊಗಳಿದ್ರಿ. ಒಂದು ವಿಷಯ ಏನಂತಂದ್ರೆ, ನಾವು ಈ ಇಂಡಸ್ಟ್ರಿಗೆ ಯಾರೇ ಹೊಸಬ್ರು ಬಂದ್ರೆ, ಆಕ್ಟರ್ಸ್ ಅಂತ ಆಗಬೇಕು ಅಂತ ಬಂದ್ರೆ, ಅವರು ಫಸ್ಟ್ ಆಕ್ಟಿಂಗ್ ವಿಷಯದಲ್ಲಿ, ಸ್ಟೈಲಿಂಗ್ ವಿಷಯದಲ್ಲಿ ಸುದೀಪ್ ಸರ್ನ ರೋಲ್ ಮಾಡಲ್ ಆಗಿ ತಗೋತಾರೆ. ಅಂಥವ್ರು ನಮ್ಮ ಆಕ್ಟಿಂಗ್ ಬಗ್ಗೆ ಮಾತಾಡಿದಾಗ, ಹೊಗಳಿದಾಗ, ಓ ಏನೋ ದಬಾಕಿದೇವಪ್ಪ ಲೈಫಲ್ಲಿ, ಇಂಡಸ್ಟ್ರಿಲಿ ಅಂತ ಅನ್ಸಿದ್ ನಿಜ. Thank you so much sir ಆ ಒಂದು ಹೊಗಳಿಕೆಗೆ. ಶ್ರೀಕಾಂತ್ ಸರ್ ಮೊನ್ನೆ ಹೇಳ್ತಿದ್ರು, ತುಂಬಾ ಹೊಗಳ್ತೀರಪ್ಪ ನಿಮ್ಮ ಆಕ್ಟಿಂಗ್ನ, ಹುಡುಗ ತುಂಬಾ ಚೆನ್ನಾಗಿ ಮಾಡ್ತಾನೆ ಅಂತ. ಸೊ ಸಾರ್ಥಕತೆ ಫೀಲಿಂಗು. ಅಂಡ್ ವಿಜಯ್ ಸರ್ ಬಗ್ಗೆ ನಾವೆಲ್ಲ ಕಾಲೇಜು, ದುನಿಯಾ, ಮುಂಗಾರು ಮಳೆ ಎಲ್ಲ ಬಂದಾಗ ಅದನ್ನ ನೋಡ್ಕೊಂಡು ಒಂದಷ್ಟು ಜನ ಇಂಡಸ್ಟ್ರಿಗೆ ಬಂದ್ರಲ್ಲ, ಆ ಸಾಲಲ್ಲಿ ನಾನು ಕೂಡ ಒಬ್ಬ. ಅಂದ್ರೆ ಏನಂದ್ರೆ ಕಾನ್ಫಿಡೆನ್ಸು, ವಿಜಯ್ ಸರ್, ನಮ್ಮ ಗಣೇಶ್ ಸರ್ ಎಲ್ಲ ನೋಡಿದಾಗ, ನಿಮ್ಮ ಹತ್ರ ಒಂದು ವಸ್ತು ಸರಿಯಾಗಿದ್ರೆ, ಟ್ಯಾಲೆಂಟ್ ಅನ್ನೋ ವಸ್ತು ಸರಿಯಾಗಿದ್ರೆ, ಮಿಕ್ಕಿದ್ದೆಲ್ಲವನ್ನು ಕೊಡೋದಕ್ಕೆ ಜನ ಇದ್ದಾರೆ ಇಂಡಸ್ಟ್ರಿಯಲ್ಲಿ. ಅವರು ನಿಮ್ಮನ್ನ ಕರ್ಕೊಂಡು ಹೋಗ್ತಾರೆ, ಕೊಡ್ತಾ ಹೋಗ್ತಾರೆ, ಗೆಲ್ಲಿಸ್ತಾ ಹೋಗ್ತಾರೆ. ಅದಕ್ಕೆ ವಿಜಯ್ ಸರ್ ಸಾಕ್ಷಿ. ಅಂಡ್ ಅವರೆಲ್ಲರೂ ನಮ್ಮನ್ನ ತುಂಬಾ ಇನ್ಸ್ಪೈರ್ ಮಾಡಿದ್ದಾರೆ. ಕಾಲೇಜ್ ಮುಗಿಸಿ IFS officer ಆಗಬೇಕು ಅನ್ಕೊಂಡವನು, ಇಲ್ಲ ನಾನು ಅನ್ಕೊಂಡಿದ್ದು ಸರಿ ಇದೆ, ಆಕ್ಟರ್ ಆಗ್ಬೋದು ನಾನು, ಇವರೆಲ್ಲ ಮಾಡಿ ಸಾಧನೆ ಮಾಡಿದ್ದಾರೆ ಅಂದ್ರೆ ನಮಗೂ ಜಾಗ ಇರುತ್ತೆ ಅನ್ಕೊಂಡು ಬರೋದಕ್ಕೆ ಕಾರಣ ವಿಜಯ್ ಸರ್, ನಮ್ಮ ಗಣೇಶ್ ಸರ್ ತರದವರು. So thank you so much sir ಬಂದಿದ್ದಕ್ಕೆ, ನಿಮ್ಮ ಆಶೀರ್ವಾದ ಇರಲಿ. ಅಂಡ್ ಸಿನಿಮಾ ವಿಚಾರಕ್ಕೆ ಬಂದ್ರೆ, KP sir, I am really really feeling ಒಂಥರ ಒಂಥರ ಎಮೋಷನಲ್ ಫೀಲ್ ಆಗ್ತದೆ. Because ನಿಮ್ಗೆ ಜ್ಞಾಪಕ ಇರಬೇಕು, ಬಾಂಡ್ ರವಿ ಟೈಮಲ್ಲಿ ಯಾವುದೋ ವಿಷಯಕ್ಕೆ ನಾನು ಫೋನ್ ಮಾಡಿದ್ದೆ. ಆ ಫೋನ್ ಮಾಡಿದಾಗ ಏನೋ ವಿಷಯಕ್ಕೆ ಕೇಳಕ್ಕೆ, ಅವಾಗ ಪ್ರಮೋದ್ ಅದೆಲ್ಲ ಮಾಡೋಣ, ಅದೆಲ್ಲ ಮಾಡೋಣ, ನಾನು ನಿಮ್ಗೊಂದು ಸಿನಿಮಾ ಮಾಡಬೇಕು ಅಂದರು. ನಾನು ನಕ್ಬಿಟ್ಟೆ ಆ್ಯಕ್ಚುಲಿ, ಸರ್ ನೀವೇ ನಂಗೆ ಸಿನಿಮಾ ಮಾಡ್ತಿದ್ದೆ? ಇಲ್ಲಪ್ಪ, ನಾನು ಮಾತಾಡಬೇಕು ಅಂತ ಮಾತಾಡ್ತೀನಿ ಅಂದರು. ಸರಿ ಸರ್, ಇದು ಮುಗಿಸ್ಕೊಳ್ಳಿ, ಕೆಲಸ ಮಾಡಿ ಅಂತ ಬಿಟ್ಟು ಇಟ್ಬಿಟ್ಟು ಏನೋ ಮುಗಿಸಿದ್ವಿ. ಅದಾದ್ಮೇಲೆ ಮತ್ತೆ ಫಾಲೋ ಅಪ್ ಮಾಡಿದ್ರು ಒಂದು 6 ತಿಂಗಳು ಬಿಟ್ಟು, ನಿಜವಾಗ್ಲೂ ನಿಜವಾಗ್ಲೂ ಇವ್ರು ನಿಜವಾಗ್ಲೂ ಸಿನಿಮಾ ಮಾಡ್ತಾರೆ ನನಗೆ? Because ನಮ್ಮ ಜರ್ನಿ ನಮಗೆ ಗೊತ್ತಲ್ಲ, ಏನೇನಾಗ್ತಿದೆ, ಏನು ಮಿಸ್ಟೇಕ್ಸ್ ಆಗ್ತಿರುತ್ತೆ, ಏನೇನು ಸರಿ ಹೋಗ್ತಿರುತ್ತೆ ಅಂತ. ಅದಾದ್ಮೇಲೆ ಶ್ರೀಕಾಂತ್ ಸರ್ ಫಾಲೋ ಅಪ್ ಮಾಡಿದಾಗ ಒಂದು ಧೈರ್ಯ ಬಂತು, ಓ ನಿಜವಾಗ್ಲೂ ಮಾಡ್ತಿದ್ದಾರೆ ಇವರು ಅಂತ. ಯಾವ್ದಾರು ಇದ್ರೆ ಹೇಳಿ ಅಂತ ಹೇಳಿದ್ರು. ಬಾಂಡ್ ರವಿ ಟೈಮಲ್ಲಿ ಕೂಡ ನಮ್ಮ ಛಲ ಬಂದು ಈ ವಿಷಯ, ಈ ಡಾನ್ ಪೋರ್ಷನ್, ಹಲ್ಕಾ ಡಾನ್ ಅಂತ ಅನ್ನೋ ಟೈಟ್ಲ್ ನಮ್ಮ ಧರ್ಮ ಸರ್, ಆಕ್ಟ್ರು ಧರ್ಮ ಇದಾರಲ್ಲ, ಅವರು ಕಳಿಸಿದ್ರು. ಬೇರೆ ಇದೆ ಪ್ರಮೋದ್, ಪಿಕ್ಚರ್ ಬೇರೆ ಇದೆ, ಒಂದ್ಸಲ ಕೇಳಿ ಅಂದಿದ್ರು. ಖಂಡಿತ ಬೇರೆ ಇದೆ, ಸಿಕ್ಕಾಪಟ್ಟೆ ಬೇರೆ ಇದೆ. ಆ ಸಿಕ್ಕಾಪಟ್ಟೆ ಬೇರೆನೇ ಸ್ವಲ್ಪ ಭಯ ಆಗ್ತಿದೆ ಆಕ್ಚುಲಿ, ಅಷ್ಟೊಂದು ಬೇರೆ ಇದ್ರೆ ಓಕೆನಾ ಅಂತ. ಬಟ್ ಆದ್ರೂ ಮಾಡ್ಬೇಕಿತ್ತು, ಈ ಥರದ್ದೇನೋ ಬೇರೆ ಬೇಕಿತ್ತು. ಸೊ ಶ್ರೀಕಾಂತ್ ಸರ್ ಅವತ್ತು ನಮ್ಮ ಡೈರೆಕ್ಟರ್ನ ಕರ್ಸ್ಕೊಂಡು, ನಾ ಹೇಳಿದ್ದಕ್ಕೆ ಕರ್ಸಿ ಕೇಳ್ಕೊಂಡು, ನಾ ಏನೋ ನೋಡೋಣ ಟ್ರೈ ಮಾಡೋಣ. ಅವರು ಟಗರು ಸಲಗ ಎಲ್ಲ ಹ್ಯಾಂಡಲ್ ಮಾಡಿದ್ರಲ್ಲ, ಅವ್ರಿಗೆ ಗೊತ್ತು ಇದನ್ನ ಹ್ಯಾಂಡಲ್ ಮಾಡೋದು ಹೆಂಗೆ ಅಂತ ಗೊತ್ತಿರುತ್ತೆ ಅನ್ನೋ ನಂಬಿಕೆ ನನಗೆ. ಅವರೇ ಬಾಯ್ಬಿಟ್ಟು ಕೇಳಿದ್ರೆ ಪಿಕ್ಚರ್ ಮಾಡಬೇಕು ಅಂತ, ಒಂದು ಟ್ರೈ ಚಾನ್ಸ್ ತಗೊಂಬೋಣ, ಕಾಳು ಹಾಕ್ಬೋಣ ಅಂತ ಕಳಿಸ್ದೆ. ನಮ್ಮ ಡೈರೆಕ್ಟರ್ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಅವ್ರಿಗೆ ಅಂತಂದ್ರೆ, ಅವ್ರ ಇಡೀ ಟೀಮ್, ನಾಗಿ ಸರ್ ಆಗಲಿ, ಪುನೀತ್ ಸರ್ ಆಗಲಿ, ಶ್ರೀಕಾಂತ್ ಸರ್ ಆಗಲಿ, ಸಿಕ್ಕಾಪಟ್ಟೆ ಖುಷಿ ಪಟ್ಟು ಕತೆ ಕೇಳಿದ್ಮೇಲೆ ಫೋನ್ ಮಾಡಿದ್ರು, ಪ್ರಮೋದ್ ತುಂಬಾ ಚೆನ್ನಾಗಿದೆ ಇದು, ನಾವು ಖಂಡಿತ ಮಾಡ್ತಿದೀವಿ ಇದನ್ನ ಅಂತ. ಏನೋ ಒಂಥರ ಖುಷಿ, ಪರವಾಗಿಲ್ಲ, ಜಡ್ಜ್ಮೆಂಟ್ ಚೆನ್ನಾಗಿದೆ ನಮ್ದು, ಓಕೆನಾ, ಪರವಾಗಿಲ್ವಾ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ ಆಲ್ಮೋಸ್ಟ್ 1.5 ವರ್ಷ ಆಯ್ತು. ಸರ್ ಟೈಮ್ ತಗೊಂಡಿದ್ದಾರೆ. ಯಾಕೆ ಅಂತ ಕೇಳಿ, ಯಾಕೆ ಸರ್ ಇಷ್ಟೊಂದು ಟೈಮ್ ತಗೋತೀರಾ ಅಂತ ಕೇಳಿದಾಗ ಒಂದು ಮಾತು ಹೇಳಿದ್ರು, ಇಲ್ಲ ಪ್ರಮೋದ್, ಎಲ್ಲ ನೀಟಾಗಿ ಟ್ಯೂಷನ್ ಪಕ್ಕಾ ಮಾಡ್ಕೊಂಡು, ಎಲ್ಲ ಪ್ರಿಪ್ರೇಷನ್ ಪಕ್ಕಾ ಮಾಡ್ಕೊಂಡು ಫೀಲ್ಡ್ ಇಳಿದ್ರೆ ಎಕ್ಸ್ಟ್ರಾಡಿನರಿ ಆಗುತ್ತೆ ಸಿನಿಮಾ ಪ್ರಾಜೆಕ್ಟ್ಗಳು ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು ನನಗೆ, ಅವರ ಕ್ಲಾರಿಟಿ ಖುಷಿ ಆಯ್ತು. ಸೊ ಅಲ್ಲಿಂದ ಇವತ್ತು ಮುಹೂರ್ತದವರೆಗೂ ಬಂದಿದೆ. I am so happy. And cinema ಬಗ್ಗೆ ಹೇಳಬೇಕು ಅಂತಂದ್ರೆ, ನಮ್ಮ ಡೈರೆಕ್ಟ್ರು, ನಾನು ಯಾವಾಗಲೂ ಕತೆಗಳನ್ನ ಒಂದ್ಸತಿ ಕೇಳ್ತೀನಿ, ಇನ್ನೊಂದ್ಸತಿ ಫೋನಲ್ಲಿ ಒಂಚೂರು ಕೇಳಿಸ್ಕೊಂಡು ಸ್ಕ್ರಿಪ್ಟ್ ಕರ್ಸ್ಕೊಂಡ್ಬಿಡ್ತೀನಿ. ಇಲ್ಲ ಹಂಗಾಗಿಲ್ಲ, ಆಲ್ಮೋಸ್ಟ್ ಐದಾರು ಸಲ ಕತೆ ಕೇಳಿದ್ದೀನಿ, ಐದಾರು ಸಲಿನೂ ಡೈರೆಕ್ಟರ್ ಬಾಯಿಂದನೇ ಕೇಳಿದ್ದೀನಿ. Because ಈ ಕತೆ ಅವ್ರು ಹೇಳುವಾಗ ತುಂಬಾ 5 ಸತಿ 6ನೇ ಸತಿನೂ ಕೂಡ ತುಂಬಾ ಬಿದ್ದು ಬಿದ್ದು ನಕ್ಕಿದ್ದೀನಿ ನಾನು. ಸೊ ಇದಿಷ್ಟು ಮಜಾ ಇದೆಯಲ್ಲ, ಅವ್ರ ಬಾಯಲ್ಲೇ ಕೇಳೋಣ ಅಂತ. ಅಂದ್ರೆ ನಮ್ಮ ಡೈರೆಕ್ಟರ್ ನರೇಷನ್ ಸ್ಟೈಲ್ ಅಷ್ಟು ಚೆನ್ನಾಗಿದೆ. ಸೊ ಅವರು ತುಂಬಾ ಶ್ರಮ ಪಟ್ಟು ಬರ್ಕೊಂಡಿದ್ದಾರೆ, ಚೆನ್ನಾಗಿ ಇದನ್ನ ಸಿನಿಮಾ ಮಾಡ್ತಾರೆ. ಇಷ್ಟು ಒಳ್ಳೆಯ ಟೀಮ್ ಕೊಟ್ಟಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಸರ್. ಸೊ ಡೆಫಿನೆಟ್ಲಿ ಈ ಸಿನಿಮಾ ತುಂಬಾ ದೊಡ್ಡದಾಗತ್ತೆ, ನನ್ನ ಜರ್ನಿಲಂತೂ ತುಂಬಾ ದೊಡ್ಡದಾಗತ್ತೆ. ಅಂಡ್ ಈ ಸಿನಿಮಾಗೆ ಸಪೋರ್ಟ್ ಮಾಡಿರುವಂತ ಎಲ್ಲ ನಮ್ಮ ಚಂದ್ರು ಸರ್ ಆಗ್ಲಿ, ಉದಯ್ ಮೆಹ್ತಾ ಸರ್ ಆಗ್ಲಿ, ಅವರೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ ಮಾಡಿ ಮಾಡಿ ಅಂತ. So thank you so much sir. And Nagi sir, ನಿಮ್ಮಿಂದ ಇವತ್ತು ಇಷ್ಟು ದೂರ ಬಂದಿದೆ ಇದು. ಸೊ ನಿಮಗೆ special thanks actually. And Sai Kumar sir, ನಾನು ನಿಮ್ಮ ಸಿನಿಮಾಗಳನ್ನ ಟಿವಿಲಿ, ಯಾಕಂದ್ರೆ ನಾವು ಥಿಯೇಟ್ರಲ್ಲಿ ನೋಡುವಷ್ಟರಲ್ಲಿ ಎಲ್ಲ ಟಿವಿಗೆ ಬರಕ್ಕೆ ಶುರು ಆಗ್ಬಿಟ್ಟಿತ್ತು ನಾವೆಲ್ಲ. ಹಂಗಾಗಿ ಟಿವಿಲಿ ಬಂದಾಗೆಲ್ಲ ನಿಮ್ಮ ಸಿನಿಮಾಗಳಲ್ಲಿ ನಿಮ್ಮ ಎನರ್ಜಿ, ಸ್ಕ್ರೀನ್ ಮೇಲೆ ನಿಮ್ಮ ಎನರ್ಜಿ ತುಂಬಾ ನನಗೆ ಟ್ರಾನ್ಸ್ಫರ್ ಆಗೋದು. ಹಿಂಗೆ ಇವರು ಅಂದ್ರೆ ನಾವು ಅವ್ರನ್ನ ಬಂದ್ರೆ ಸ್ಕ್ರೀನ್ ಮೇಲೆ ಆ ಕಡೆ ಈ ಕಡೆ ನೋಡಕ್ ಬಿಡ್ತಿರ್ಲಿಲ್ಲ, ಆ ತರ ಡೈಲಾಗ್ ಡೆಲಿವರಿ, ಆ ಎನರ್ಜಿ. ಡೈಲಾಗ್ ಡೆಲಿವರಿಯಲ್ಲಿ ಒಂದು ವೇರಿಯೇಷನ್ ಇರುತ್ತೆ ಗ್ರಾಫ್, ಅದನ್ನ ಅವ್ರು ಎಷ್ಟು ಚೆನ್ನಾಗಿ ಮಾಡೋರು ಅಂತಂದ್ರೆ ನೀವು ಎಲ್ಲೂ ಆ ಕಡೆ ಈ ಕಡೆ ನೋಡಕ್ಕಾಗಲ್ಲ, ಅದನ್ನ ಅವ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿರ್ತೀರಿ. ಅಂದ್ರೆ ತುಂಬಾ ಒಳ್ಳೆ ನಟ ಅಂತ ಅದು. ಸೊ ಸಾಯಿ ಕುಮಾರ್ ಸರ್ ಬಗ್ಗೆ ಯಾರು ಏನು ಹೇಳ್ಬೇಕಾಗಿಲ್ಲ. ಅವರ ಅಂದ್ರೆ ನಾವು ಓ ಓ ಓ ಅದೊಂದೇ ನನಗೆ ಮಜಾ ಕೊಡ್ತಿದ್ದು, ಹಿಂಗ್ ಇವ್ರು ಏನೋ ಬೇರೆ ತರ ಮಾಡ್ತಾರಲ್ಲ ಅಂತ. ಸೊ ಅಫ್ಕೋರ್ಸ್ ಇದ್ರಲ್ಲಿ ನಾನು ಫ್ಯಾನ್ ಅಷ್ಟೇ, ಅವ್ರನ್ನ ಇಮಿಟೇಟ್ ಮಾಡಲ್ಲ. ಸೊ ಇದೊಂದು ಅಟ್ಲೀಸ್ಟ್ ಬಿಟ್ಕೊಡ್ತೀನಿ, ಡೈರೆಕ್ಟರ್ ಬೇಜಾರು ಮಾಡ್ಕೋಬೇಡಿ, ಇಮಿಟೇಟ್ ಮಾಡಲ್ಲ. ಸೊ ಸಿನಿಮಾ ತುಂಬಾ ಬೇರೆ ಇದೆ, ವಿಷಯ ಬೇರೆ ಇದೆ, ಸ್ಟ್ರಾಂಗ್ ಆಗಿದೆ, ಸ್ವಲ್ಪ ಹಾರ್ಶ್ ಆಗಿರುತ್ತೆ, ಬಟ್ ಎಲ್ಲದರಲ್ಲೂ ಫನ್ ಇರುತ್ತೆ, ಇಷ್ಟಂತೂ ಹೇಳ್ಬೋದು. ತುಂಬಾ ಮುಂದಿನ ದಿನಗಳು ಮತ್ತೆ ಮಾತಾಡೋಣ. ಅಂಡ್ ಹರಿ ಸರ್, ನಾನು ನಿಮ್ಮ ದೊಡ್ಡ ಫ್ಯಾನು, ನಿಮ್ಮ ಮ್ಯೂಸಿಕ್ಗೆ, ನಿಮ್ಮ ಎನರ್ಜಿಗೆ, ನೀವು ಕೊಡುವಂಥ ಆರ್ಕೆಸ್ಟ್ರಾಗೆ ತುಂಬಾ ದೊಡ್ಡ ಫ್ಯಾನು. ಈಗ ನನಗೂ ಆ ಒಂದು ಅವಕಾಶ ಸಿಕ್ಕಿರೋದಕ್ಕೆ, ನಿಮ್ಮ ಜೊತೆ ಕೆಲಸ ಮಾಡೋದಕ್ಕೆ thank you so much sir. ಎಲ್ಲರೂ ಹೇಳ್ತಿದ್ರು ಟೀಸರ್ಗೆ ಚಚ್ಚ ಬಿಸಾಕ್ಬಿಟ್ಟಿದ್ದಾರೆ ಅಂತ, ನಾನು ಇನ್ನೂ ಕೇಳಿಲ್ಲ. 12:30ಗೆ ಬರುತ್ತೆ ನಮ್ಮ ಪಿಕ್ಚರ್ದು ವಿಷಯ, ನಮ್ಮ ಹರಿ ಸರ್ ವಿಷಯ ಎಲ್ಲ ಗೊತ್ತಾಗುತ್ತೆ. And thank you so much ನೀವೆಲ್ಲ ಬಂದಿದ್ದಕ್ಕೆ. ಅಂಡ್ ಮೊನ್ನೆ ಕೆಪಿ ಸರ್ ಹೇಳ್ತಿದ್ರು, ಪ್ರೆಸ್ನವರೆಲ್ಲ ಬಂದಿರಪ್ಪ, ಮೀಟಿಂಗ್ ಮಾಡಿದ್ವಿ ಒಂದು, ಎಲ್ಲರೂ ನಿಮ್ ಬಗ್ಗೆ ತುಂಬಾ ಹೊಗಳ್ತಿದ್ರು, ತುಂಬಾ ಒಳ್ಳೆ ಹುಡುಗ, ಅವ್ನು ಬೆಳಿತಾನೆ, ಗ್ಯಾರಂಟಿ ಬೆಳಿತಾನೆ ಅಂತ. ಸೊ ಅವಾಗ ಅನ್ನಿಸ್ತು, ಓ ಪರವಾಗಿಲ್ಲ, ಏನೋ ಸಂಪಾದನೆ ಮಾಡಿದೀವಿ ಇಂಡಸ್ಟ್ರಿಲಿ ನಾವು ಅಂತ. And thank you so much ಮೀಡಿಯಾದವ್ರಿಗೆ, because ನಾನು ಯಾವಾಗಲೇ ಗೆಲ್ಲಲಿ, ಸಿನಿಮಾ ಮಾಡ್ಲಿ ಸಿಗ್ಲಿ, ಏ ನೀವು ಬೆಳಿಬೇಕು ಪ್ರಮೋದ್, ನೀವು ಗೆಲ್ಲಬೇಕು ಅಂತೀರಾ, ಅದು ನೀವು ಯಾವಾಗಲೂ ಹೇಳ್ತಿರ್ತೀರಾ. ನನ್ನ ಗೆಲುವು ನನಗಿಂತ ಜಾಸ್ತಿ ನೀವು ಸಂಭ್ರಮಿಸ್ತಿರ್ತೀರಾ. So thank you so much ನೀವೆಲ್ರಿಗೂ. ತುಂಬಾ ಸಪೋರ್ಟ್ ಇರಲಿ, ಇನ್ನೂ ತುಂಬಾ ಕೆಲಸ ಇದೆ ಮಾಡೋದಕ್ಕೆ. ನೆಕ್ಸ್ಟ್ ಏನೇ ವಿಷಯಗಳಿದ್ರು ಬರ್ತೀವಿ ಮತ್ತೆ. Shailaja madam, thank you so much ಬಂದಿದ್ದಕ್ಕೆ. ಅಂಡ್ ಡಿ ಬೀಟ್ಸ್ ಕಡೆಯಿಂದ ನಮ್ಮ ಸಿನಿಮಾದ ಹಾಡುಗಳು ಬರ್ತಿದೆ. And thank you so much madam. KP sir, thank you so much. ತುಂಬ ಚೆನ್ನಾಗಿ ಕೆಲಸ ಮಾಡೋಣ. ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಶ್ರಮ ಅಂದ್ರೆ ಶಕ್ತಿ ಮೀರಿ ಪ್ರಯತ್ನ ಪಟ್ಟು ಸಿನಿಮಾನ ದೊಡ್ಡ ಮಟ್ಟಕ್ಕೆ ಕೆಲಸ ಮಾಡ್ತೀವಿ ಸರ್. ನೀವು ಇದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತೀರಾ ಅಂತ ನಮ್ಗೆ ಗೊತ್ತಿದೆ, because picture ಅಲ್ಲಿ ಅಷ್ಟು ವಿಷಯ ಇದೆ. ಹಲ್ಕಾ ಡಾನ್ ಸಾಯಿ ಕುಮಾರ್ ಫ್ಯಾನ್ ಇವತ್ತಿಂದ. ಸೊ ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸ್ ಇರಲಿ. Thank you so much. Thank you.
Thank you, thank you so much.
Satya sir, ನಾನು ಫಸ್ಟ್ ಟೈಮ್ ಕೆಲಸ ಮಾಡ್ತಿರೋದು ಅವಾಗ ಸತ್ಯ ಸರ್ ಜೊತೆ. ಅವರ ಸಿನಿಮಾಗಳ ಕೆಲಸಗಳನ್ನ ನೋಡಿದ್ದೆ ನಾನು. ಈಗ ರೀಸೆಂಟ್ ಆಗಿ ತುಂಬಾ ಆ ದುನಿಯಾ ಸಿನಿಮಾಯಿಂದ ಏನೋ ಒಂದು ಫೀಲ್ ಬೇರೆ, ಅವ್ರದ್ದು ಏನೋ ಒಂದು ಬೇರೆ ಟೆಕ್ಸ್ಚರ್ ಇದೆ. ನಮ್ಮ ಸಿನಿಮಾಗೆ ಕೆಪಿ ಸರ್ ಕರ್ಕೊಂಡ್ ಬಂದಿದ್ದಾರೆ ಅವ್ರನ್ನ. ಸೊ ಒಂದಲ್ಲ ಎಲ್ಲವನ್ನು ಕೊಟ್ಟು, ಒಂದು ಗೂಳಿಗೆ ಏನೇನ್ ಕೊಡ್ಬೇಕು ಎಲ್ಲ ಕೊಟ್ಟು, ಆ ಓಡಿವಾಗ ಅಂತ ಬಿಟ್ಟಂಗಿದೆ. ಸೊ ಈಗ ಓಡ್ ತೋರಿಸ್ತೀವಿ ನಾನು ಡೈರೆಕ್ಟರ್ ಹೆಂಗ್ ಮಾಡ್ಬೋದು ಈ ಸಿನಿಮಾನ ಅಂತ. So thank you so much, thank you ಎಲ್ಲರೂ.
ಆ ಓಟದಲ್ಲಿ ನಿಮಗೆ ಚಿನ್ನದ ಪದಕ ಸಿಗಲಿ ಅವರೇ. Thank you so much. ಇದೀಗ ನಮ್ಮ ಆರ್ ಚಂದ್ರು ಸರ್, ಸರ್ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ ಇದೀಗ.